ವಿಲಿಯಂ ಯೂರೆ ಮತ್ತು ರೋಜರ್ ಫಿಷರ್ ಹಾರ್ವರ್ಡ್ನ ಪ್ರೋಗ್ರಾಮ್ ಆನ್ Negotiation ಅನ್ನು ಪ್ರಾರಂಭಿಸಿದ್ದವರು. ಅವರು ಜೊತೆಯಾಗಿ ಗೆಟ್ಟಿಂಗ್ ಟು ಎಸ್ ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ನಾವು ಈ ಪುಸ್ತಕದಲ್ಲಿನ ವಿಷಯಗಳನ್ನು ತಿಳಿಸಲಿದ್ದೇವೆ. ಪುಸ್ತಕದ ಪ್ರಕಾರ Negotiation ಎಂದರೆ ವಸ್ತುಗಳನ್ನು ಫಿಫ್ಟಿ ಫಿಫ್ಟಿ ಸ್ಪ್ಲಿಟ್ ಮಾಡುವುದಲ್ಲ ಅಥವಾ ನಿಮ್ಮ ನನ್ನ ಮಾರ್ಗದಲ್ಲಿ ಇನ್ಸಿಸ್ಟ್ ಮಾಡುವುದಲ್ಲ. ಅದು ವಿನ್ನಿಂಗ್ ಮತ್ತು ಲೂಸಿಂಗ್ಗೆ ಖಂಡಿತವಾಗಿಯೂ ಸಂಬಂಧಿಸಿಲ್ಲ. ನೀವು ಯಾರು ವಿನ್ ಆದರು ಎಂದು ಕೇಳಿದರೆ ಈಗಾಗಲೇ ಸೋತಿರುವಿರ ಎಂದರ್ಥ. ಹಾಗಿದ್ದರೆ Negotiation ಎಂದರೇನು? ಇದಕ್ಕಾಗಿ ಕೆಲವು ಉದಾಹರಣೆಗಳನ್ನು ನೋಡೋಣ. ಇಬ್ಬರು ವ್ಯಕ್ತಿಗಳು ಲೈಬ್ರರಿಯಲ್ಲಿ ಜಗಳವಾಡುತ್ತಿದ್ದರು. ಒಬ್ಬ ಫ್ರೆಶ್ ಏರ್ಗಾಗಿ ಕಿಟಕಿ ತೆರೆಯಲು ಬಯಸಿದ್ದರೆ ಇನ್ನೊಬ್ಬ ಆತನ ಪೇಪರ್ ಮೇಲೆ ಗಾಳಿ ಬೀಸುವುದನ್ನು ಇಷ್ಟಪಡುತ್ತಿಲ್ಲ. ಇಲ್ಲಿ ನೀವು ಏನು ಮಾಡುವಿರಿ? ಅರ್ಧ ಕಿಟಕಿ ಓಪನ್ ಮಾಡುವಿರಾ, ಇಲ್ಲ ಪೂರ್ತಿ ಕ್ಲೋಸ್ ಇಡುವಿರಾ? ಲೈಬ್ರೇರಿಯನ್ ಇಬ್ಬರ ಸಮಸ್ಯೆಯನ್ನು ಕೇಳಿದನು ಮತ್ತು ಇನ್ನೊಂದು ರೂಮ್ನಲ್ಲಿ ಇದ್ದ ಕಿಟಕಿಯನ್ನು ತೆರೆದನು. ಇದರಿಂದ ಫ್ರೆಶ್ ಏರ್ ಪೇಪರ್ಗಳಿಗೆ ಡಿಸ್ಟರ್ಬ್ ಮಾಡದೆ ಬರುತ್ತಿತ್ತು. ಆ ಇಬ್ಬರು ಖುಷಿಯಾದರು. ಇನ್ನೊಂದು ಉದಾಹರಣೆ, ಇಬ್ಬರು ಕೇಕನ್ನು ಶೇರ್ ಮಾಡಲು ಬಯಸಿದ್ದಾರೆ. ಕೇಕನ್ನು ಸರಿಯಾಗಿ ಈಕ್ವಲ್ ಆಗಿ ತುಂಡು ಮಾಡಬೇಕು. ನೀವು ಹೇಗೆ ತುಂಡು ಮಾಡಿದರೋ ಇನ್ನೊಂದು ಕಡೆ ಇರುವವರು ಕಂಪ್ಲೇಂಟ್ ಮಾಡುವರು. ಇಲ್ಲಿ ನೀವು ಏನು ಮಾಡುವಿರಿ? ನೀವು ಆ ವ್ಯಕ್ತಿಗೆ ಕೇಕ್ ಕಟ್ ಮಾಡಲು ಹೇಳಿ ಇನ್ನೊಬ್ಬ ಅದನ್ನು ಚೂಸ್ ಮಾಡಲಿ ಎನ್ನುವಿರಿ. ಇನ್ನೊಬ್ಬ ಮೊದಲು ಕೇಕ್ ಪಿಕ್ ಮಾಡುತ್ತಾನೆ ಎಂದು ಕೇಕ್ ಕಟ್ ಮಾಡುವವನಿಗೆ ಗೊತ್ತಿರುವುದರಿಂದ ಆತ ಈವನ್ಲಿ ಕೇಕನ್ನು ಸ್ಪ್ಲಿಟ್ ಮಾಡುವನು. ಇದರಿಂದ ಆತನಿಗೆ ಚಿಕ್ಕ ತುಂಡು ಸಿಗುವುದಿಲ್ಲ. ಇನ್ನೊಂದು ಉದಾಹರಣೆ, ಇಬ್ಬರು ಮಕ್ಕಳು ಆರೆಂಜ್ಗಾಗಿ ಹೊಡೆದಾಡುತ್ತಿರುವರು. ಅವರ ಪೇರೆಂಟ್ಸ್ ಆರೆಂಜ್ ತೆಗೆದುಕೊಂಡು ಫಿಫ್ಟಿ ಫಿಫ್ಟಿ ಭಾಗವಾಗಿ ಡಿವೈಡ್ ಮಾಡಿ ಆ ಮಕ್ಕಳಿಗೆ ನೀಡುತ್ತಾರೆ. ಒಬ್ಬ ಅದನ್ನು ತಿಂದು ಸಿಪ್ಪೆಯನ್ನು ಎಸೆದನು. ಇನ್ನೊಬ್ಬ ಆ ಸಿಪ್ಪೆಯನ್ನು ಕೇಕ್ ಮಾಡಲು ಬಳಸಿ ಫ್ರೂಟನ್ನು ಕಸದಲ್ಲಿ ಹಾಕುವನು. ಪೇರೆಂಟ್ಸ್ ನಿಮಗೆ ಏಕೆ ಆರೆಂಜ್ ಬೇಕೆಂದರೆ ಇಬ್ಬರು ಹಂಡ್ರೆಡ್ ಪರ್ಸೆಂಟ್ ಏಕೆ ಬೇಕು ಎನ್ನಲು ಕಾರಣವನ್ನು ಹೊಂದಿರುವರು. ಆದರೆ ಅವರಿಗೆ ಫಿಫ್ಟಿ ಪರ್ಸೆಂಟ್ ಮಾತ್ರ ದೊರೆಯಿತು. ಈ ಎಲ್ಲ ಉದಾಹರಣೆಯಿಂದ ನಿಮಗೆ Negotiation ಅರ್ಥವಾಯಿತು ಎಂದು ಭಾವಿಸುತ್ತೇನೆ. Negotiation ಎಂದರೆ ಎರಡೂ ಭಾಗದಲ್ಲಿ ರಿಲೇಶನ್ಶಿಪ್ ಹಾಳಾಗದೆ ಖುಷಿಯಾಗಿರುವ ಸೊಲ್ಯೂಷನ್ ಅನ್ನು ಹುಡುಕುವುದಾಗಿದೆ. ನೀವು ಇದನ್ನು ಹೇಗೆ ಮಾಡುವಿರಿ? ನೀವು ಆ ರೀತಿಯ ವೈಸ್ ಮತ್ತು ಪ್ರಾಕ್ಟಿಕಲ್ ಸೊಲ್ಯೂಷನ್ ಅನ್ನು ಹೇಗೆ ಹುಡುಕುವಿರಿ? ಇದಕ್ಕಾಗಿ ಈ ನಾಲ್ಕು ಸ್ಟೆಪ್ಗಳು ನಿಮ್ಮನ್ನು ಸ್ಮಾರ್ಟರ್ ನೆಗೋಷಿಯೇಟರ್ ಆಗಿ ಮಾಡಲು ಇವೆ. Step one, focus on interest, not positions. ಇಬ್ಬರು ವ್ಯಕ್ತಿಗಳು ಲೈಬ್ರರಿಯಲ್ಲಿ ವಿಂಡೋ ವಿಷಯವಾಗಿ ಜಗಳವಾಡುತ್ತಿರುವುದು ನೆನಪಿದೆಯೇ? ಇದು ನೆಗೋಸಿಯೇಷನ್ನ ಕಾಮನ್ problem ಬಗ್ಗೆ ತಿಳಿಸುತ್ತದೆ. ಅಂದರೆ ಜನರು ಅಧಿಕ ಅವರ ಪೊಸಿಷನ್ ಮೇಲೆ ಫೋಕಸ್ ಮಾಡುತ್ತಾರೆ. ಪೊಸಿಷನ್ ಮೇಲೆ ಜಗಳವಾಡುವ ಬದಲು ಇಂಟ್ರೆಸ್ಟ್ ಮೇಲೆ ಫೋಕಸ್ ಮಾಡಿ.
ಇಂಟ್ರೆಸ್ಟ್ ಮೇಲೆ ಫೋಕಸ್ ಮಾಡುವುದರಿಂದ ಅಧಿಕ ಲಾಭಗಳಿವೆ, ಆದರೆ ಅದನ್ನು ಮಾಡುವುದು ಕಠಿಣವಾಗಿದೆ. Positions ಕ್ಲಿಯರ್ ಮತ್ತು ಸ್ಪೆಸಿಫಿಕ್ ಆಗಿರುತ್ತವೆ, ಆದರೆ ಇಂಟ್ರೆಸ್ಟ್ ಹಾಗೆ ಇರುವುದಿಲ್ಲ. ಆಗಿದ್ದರೆ ಇನ್ನೊಂದು ಸೈಡ್ನ ಇಂಟ್ರೆಸ್ಟನ್ನು ನೀವು ಯಾವ ರೀತಿ ಅರ್ಥ ಮಾಡಿಕೊಳ್ಳುವಿರಿ? ಇದಕ್ಕಾಗಿ ಅವರ ವೈಯನ್ನು ಅರ್ಥ ಮಾಡಿಕೊಳ್ಳಿ. ಅಂದರೆ ಅವರಿಗೆ ಏಕೆ ಅದನ್ನು ಮಾಡಬೇಕು? ಅವರ ಪರ್ಸ್ಪೆಕ್ಟಿವ್ನಿಂದ ಯೋಚಿಸಿ. ನೀವು ಒಮ್ಮೆ ಅವರ ಇಂಟ್ರೆಸ್ಟ್ ಬಗ್ಗೆ ತಿಳಿದುಕೊಂಡ ನಂತರ ಓಪನ್ ಆಗಿ ಅದರ ಬಗ್ಗೆ ಮಾತನಾಡಿ. ಜನರು ಅವರನ್ನು ಅರ್ಥ ಮಾಡಿಕೊಂಡವರನ್ನು ಚೆನ್ನಾಗಿ ಕೇಳುತ್ತಾರೆ. ಅವರನ್ನು ಅರ್ಥ ಮಾಡಿಕೊಂಡಿರುವರು ಸ್ಮಾರ್ಟ್ ಮತ್ತು ಕೈಂಡ್ ಎಂದು ಭಾವಿಸುತ್ತಾರೆ. ಅವರು ನಿಮ್ಮ ಇಂಟ್ರೆಸ್ಟ್ ಬಗ್ಗೆ ತಿಳಿಯಲು ಬಯಸಿದ್ದಾರೆ. ಅವರ ಇಂಟ್ರೆಸ್ಟ್ ಬಗ್ಗೆ ಕೇರ್ ಮಾಡಿ. ನೀವು ನಿಮ್ಮ ಇಂಟ್ರೆಸ್ಟನ್ನು ಕಮ್ಯುನಿಕೇಟ್ ಮಾಡಬೇಕು, ಏಕೆಂದರೆ ಇನ್ನೊಬ್ಬನಿಗೆ ಅದರ ಬಗ್ಗೆ ತಿಳಿದಿರುವುದಿಲ್ಲ. ಅವರು ನಾಳೆ ನಿಮ್ಮ ವಿಷಯಕ್ಕೆ ಆರ್ಗ್ಯೂ ಮಾಡಿದರೆ ಅವರು ನಿಮಗಾಗಿ ಏನು ಮಾಡಬೇಕೆಂಬುದನ್ನು ಯೋಚಿಸಿ. Step two, use fair standards. ನೀವು ಇತರ ವ್ಯಕ್ತಿಯನ್ನು ಎಷ್ಟೇ ಅರ್ಥ ಮಾಡಿಕೊಂಡರೂ ಕಾನ್ಫ್ಲಿಕ್ಟ್ಸ್ ಆಗುತ್ತಿರುತ್ತವೆ. ನಿಮಗೆ ಲೋಯರ್ ರೆಂಟ್ ಬೇಕಿದೆ, ಆದರೆ ಲ್ಯಾಂಡ್ ಲಾರ್ಡ್ಗೆ ಅಧಿಕ ರೆಂಟ್ ಬೇಕಿದೆ. ಇದರ ಮೇಲೆ ಆರ್ಗ್ಯೂ ಮಾಡುತ್ತಿರುವ ಬದಲು ಆಬ್ಜೆಕ್ಟಿವ್ ಕ್ರೈಟೀರಿಯಾವನ್ನು ಬಳಸಿ. ನಿಮಗೆ ಕೇಕ್ ಉದಾಹರಣೆ ನೆನಪಿರಬೇಕು. ಇಬ್ಬರು ವ್ಯಕ್ತಿಗಳು ಕೇಕ್ ಡಿವೈಡ್ ಮಾಡಲು ಹೋದಾಗ ಒಬ್ಬ ಕಟ್ ಮಾಡಿದರೆ ಇನ್ನೊಬ್ಬ ಮೊದಲಿಗೆ ಚೂಸ್ ಮಾಡುವೆನು ಎಂದನು. ಆಬ್ಜೆಕ್ಟಿವ್ ಕ್ರೈಟೀರಿಯಾವೆಂದರೆ ಅನ್ಬಯಾಸ್ಡ್ ರೂಲ್ಸ್ ಆಗಿದ್ದು ಪರ್ಸನಲ್ ಒಪಿನಿಯನ್ಸ್ ಮೇಲೆ ಡಿಪೆಂಡ್ ಆಗಿರುವುದಿಲ್ಲ. ಇದಕ್ಕೆ ಉದಾಹರಣೆ ತಿಳಿಸಬೇಕೆಂದರೆ ಮಾರ್ಕೆಟ್ ಪ್ರೈಸಸ್, ಲೀಗಲ್ ರಿಕ್ವೈರ್ಮೆಂಟ್ ಮತ್ತು ಎಕ್ಸ್ಪರ್ಟ್ ಒಪಿನಿಯನ್ ಆಗಿದೆ. Negotiation ಮಾಡುವಾಗ ಜನರು ನೀವು ಡಿಮ್ಯಾಂಡ್ ಮಾಡುತ್ತಿರುವಿರೆಂದು ತಿಳಿದು ಒಪ್ಪುವುದಿಲ್ಲ. ನೀವು ಆಗ ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ ಚೆಕ್ ಮಾಡಲು ಹೇಳಬೇಕು. ಇದರಿಂದ ನಿಮಗೆ ಏನು ಬೇಕೆಂಬುದರಿಂದ ರೂಲ್ಸ್ ಕಡೆಗೆ ಫೋಕಸ್ ಹೋಗುತ್ತದೆ. ಸಡನ್ನಾಗಿ ನೀವು ಡಿಮ್ಯಾಂಡ್ ಮಾಡುವ ಬದಲು ರೂಲ್ಸ್ ಡಿಮ್ಯಾಂಡ್ ಮಾಡುವ ರೀತಿ ಅನಿಸುತ್ತದೆ. ಉದಾಹರಣೆಗೆ, ನಿಮ್ಮ ಮನೆ ಕಟ್ಟಿಸುವ ಕಾಂಟ್ರಾಕ್ಟ್ ಎಷ್ಟು ಡೀಪ್ ಫೌಂಡೇಶನ್ ಇರಬೇಕೆಂಬುದನ್ನು ತಿಳಿಸಿಲ್ಲದಿದ್ದರೆ ಮತ್ತು ನಿಮ್ಮ ಕನ್ಸ್ಟ್ರಕ್ಟರ್ ಎರಡು ಫೀಟ್ ಸರಿ ಮತ್ತು ನೀವು ಐದು ಫೀಟ್ ಸ್ಟ್ಯಾಂಡರ್ಡ್ ಎಂದುಕೊಂಡರೆ ಕಾಂಪ್ರಮೈಸ್ ಆಗಬೇಡಿ. ಬದಲಿಗೆ ಈ ರೀತಿ ಹೇಳಿ, ನಾನು ತಪ್ಪಿರಬಹುದು, ಎರಡು ಫೀಟ್ ಸರಿಯೇ, ಆದರೆ ಗೌರ್ಮೆಂಟ್ನ ರೂಲ್ಸ್ನಲ್ಲಿ ಇದರ ಬಗ್ಗೆ ಸ್ಪೆಸಿಫೈ ಆಗಿದೆಯೇ? ಇಲ್ಲಿನ ಅರ್ಥಕ್ವೇಕ್ ಕಂಡೀಷನ್ ಯಾವ ರೀತಿ ಇದೆ? ನೀವು ಈ ಸ್ಟ್ಯಾಂಡರ್ಡ್ ಕ್ವಶನನ್ನು ಸಾಲ್ವ್ ಮಾಡಲು ಎಲ್ಲಿ ಕೇಳಲು ಬಯಸುವಿರಿ ಎಂದು ಕೇಳಿ. ಈ ಪ್ರಿನ್ಸಿಪಲನ್ನು ಈ ರೀತಿಯಾಗಿ ಎಫೆಕ್ಟಿವ್ ಆಗಿ ಬಳಸಿ. ನೀವು ಸ್ಟಾರ್ಟ್ ಮಾಡುವ ಮೊದಲು ಇತರ ವ್ಯಕ್ತಿಯ ಫೇರ್ ಸ್ಟ್ಯಾಂಡರ್ಡ್ಸ್ ಬಗ್ಗೆ ತಿಳಿದುಕೊಳ್ಳಿ. ಉದಾಹರಣೆಗೆ, ನೀವು ಪ್ರೈಸ್ ಹೆಚ್ಚಿಸಲು ಬಯಸಿರುವಿರಾ? ಹಾಗಿದ್ದರೆ ನಾನು ಕಡಿಮೆ ಮಾಡಲು ಬಯಸಿರುವೆನು ಮತ್ತು ಹೀಗೆ ಫೇರ್ ಪ್ರೈಸ್ ಏನಿರಬಹುದು ಎಂಬುದನ್ನು ನೋಡಿ. ಇದಕ್ಕಾಗಿ ಯಾವ ಯಾವ ಸ್ಟ್ಯಾಂಡರ್ಡ್ಸ್ ಬಳಸಬೇಕೆಂಬುದನ್ನು ಕೇಳಿ. ಇದಕ್ಕಾಗಿ ಮ್ಯೂಚುವಲ್ ಇಂಟ್ರೆಸ್ಟ್ನಿಂದ ಶೇರ್ಡ್ ಗೋಲ್ ಆಗಿ ಮಾಡಬಹುದು. Step three, invent options for mutual gain.
ನಿಮಗೆ ಆರೆಂಜ್ಗಾಗಿ ಮಕ್ಕಳು ಹೊಡೆದಾಡುತ್ತಿದ್ದ ಕತೆ ನೆನಪಿದೆಯೇ? ಫಿಫ್ಟಿ ಫಿಫ್ಟಿ ಡಿವೈಡ್ ಮಾಡುವ ಬದಲು ಇಬ್ಬರಿಗೆ ಏನು ಬೇಕೋ ಅದರ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತಿತ್ತು. ಇದು mutual gains ಮತ್ತು ನೆಗೋಸಿಯೇಷನ್ಗೆ ಇನ್ವೆಸ್ಟಿಂಗ್ ಆಪ್ಷನ್ಸ್ ಮಾಡಲು ತಿಳಿಸುತ್ತದೆ. ಆಗಿದ್ದರೆ ನೀವು ಕ್ರಿಯೇಟಿವ್ ಸೊಲ್ಯೂಷನ್ಸ್ ಯಾವ ರೀತಿ ಮಾಡುವಿರಿ? ಇದಕ್ಕಾಗಿ ಎಲ್ಲರ ಜೊತೆ ಕೂತು ಪ್ರತಿಯೊಂದು ಸೊಲ್ಯೂಷನ್ ಮೇಲೆ ಬ್ರೈನ್ ಸ್ಟ್ರೋಮ್ ಮಾಡಿ. ಐಡಿಯಾಗಳು ಫ್ರೀಯಾಗಿ ಫ್ಲೋ ಆಗಲಿ. ಮೊದಲ ಸ್ಟೇಜ್ನಲ್ಲಿ ಯಾವುದೇ ಐಡಿಯಾವಿದ್ದರೂ ಪಿಕ್ ಮಾಡಬೇಡಿ. ಬ್ರೈನ್ ಸ್ಟ್ರೋಮಿಂಗ್ ಸೆಷನ್ನನ್ನು ಸೆಲೆಕ್ಷನ್ ಸೆಷನ್ನಿಂದ ಬೇರ್ಪಡಿಸಿ. ಬ್ರೈನ್ ಸ್ಟ್ರೋಮಿಂಗಾಗಿ ಕೆಲವು ಪಾರ್ಟಿಸಿಪೆಂಟ್ಸ್ಗಳನ್ನು ಚೂಸ್ ಮಾಡಿ. ಎನ್ವಿರಾನ್ಮೆಂಟನ್ನು ಬದಲಿಸಿ. ಒಂದು ಪರ್ಪಸ್ಸನ್ನು ಡಿಫೈನ್ ಮಾಡಿ. ಬ್ರೈನ್ ಸ್ಟ್ರೋಮಿಂಗ್ ನಂತರ ಅಧಿಕ ಪ್ರಾಮಿಸಿಂಗ್ ಇರುವ ಐಡಿಯಾಸ್ನಿಂದ ಪ್ರಾರಂಭಿಸಿ. ನಂತರ ಅವುಗಳನ್ನು ಇಂಪ್ರೂವ್ ಮಾಡಲು ಇರುವ ಮಾರ್ಗಗಳ ಬಗ್ಗೆ ತಿಳಿಯಿರಿ. ನೆಗೋಸಿಯೇಷನ್ನಲ್ಲಿ ಜನಗಳು ಡಿಫ್ರೆನ್ಸ್ ಕಾಣುವುದರಿಂದ ಪ್ರಾಬ್ಲಮ್ಸ್ ಅರೈವ್ ಆಗುತ್ತದೆ. ಈ ಡಿಫ್ರೆನ್ಸ್ಗಳು ಒಂದು ಬೆಟರ್ ಸೊಲ್ಯೂಷನ್ ಹುಡುಕಲು ಸಹಕರಿಸುತ್ತದೆ. ಇದನ್ನು ಆರೆಂಜ್ ಉದಾಹರಣೆಗೆ ತಿಳಿಸಬೇಕೆಂದರೆ, ಪ್ರತಿಯೊಬ್ಬರು ಆರೆಂಜ್ನ ಇತರ ಭಾಗವನ್ನು ಬಯಸಿದ್ದರು. ಇದುವೇ ಬುದ್ಧಿವಂತ ನಿರ್ಧಾರವಾಗಿದೆ. ಹೀಗಾಗಿ ಡಿಫ್ರೆನ್ಸಸ್ ಕ್ರಿಯೇಟಿವ್ ಸೊಲ್ಯೂಷನ್ಗೆ ಕಾರಣವಾಗಿದೆ. Step four, separate the people from the problem. Negotiation ಪ್ರಾರಂಭಿಸುವ ಮೊದಲು ಒಬ್ಬ ವ್ಯಕ್ತಿಯನ್ನು ಒಂದು ವರ್ಟಿಕಲ್ ಲೈನ್ ಮಧ್ಯದಿಂದ ಸ್ಪ್ಲಿಟ್ ಮಾಡುತ್ತಿರುವೆ ಎಂದು ಭಾವಿಸಿ. ಒಂದು ಕಡೆ ಆ ಪರ್ಸನ್ ಇದ್ದರೆ ಇನ್ನೊಂದು ಕಡೆ problem ಇದೆ. ಯಾವಾಗಲೂ ಪರ್ಸನನ್ನು ಮೊದಲು ನೋಡಿ, ನಂತರ problem ನೋಡಿ. ನೆಗೋಷಿಯೇಟ್ ಮಾಡುವವರು ಪೀಪಲ್ ಫಸ್ಟ್ ಆಗಿರುತ್ತಾರೆ. ನಿಮ್ಮ Negotiation ಗೋಲ್ ಏನೆಂದರೆ ಪರ್ಸನ್ ಭಾಗದಲ್ಲಿ ಸಾಫ್ಟ್ ಇರಬೇಕು ಮತ್ತು problem ಭಾಗದಲ್ಲಿ ಹಾರ್ಡ್ ಇರಬೇಕು. ನೀವು ಯಾವಾಗಲೂ ಪರ್ಸನ್ ಜೊತೆ ಸಾಫ್ಟ್ ಆಗಿ ಇದ್ದು problem ಸೈಡ್ನಲ್ಲಿ ಸಾಫ್ಟ್ ಆಗಿ ಎಂಡ್ ಮಾಡಿ. ನಮಗೆ ಏನು ಬೇಕೋ ಅದು ಸಿಗದಿದ್ದಾಗ ನಾವು problem ವಿಷಯದಲ್ಲಿ ಹಾರ್ಡ್ ಆಗುತ್ತೇವೆ. ಇದರಿಂದ ರಿಲೇಶನ್ಶಿಪ್ ಹಾಳಾಗಿ ಪರ್ಸನ್ ಸೈಡ್ ಹಾರ್ಡ್ ಆಗುತ್ತೇವೆ. ನಿಮಗೆ ಯಾವಾಗಲೆಲ್ಲ ಕಾಂಪ್ಲಿಮೆಂಟ್ ಮಾಡಲು ಸಾಧ್ಯವೋ ಮಾಡಿ ಮತ್ತು ಎಫರ್ಟನ್ನು ಅಪ್ರಿಷಿಯೇಟ್ ಮಾಡಿ. Negotiation ಮಾಡುವಾಗ ಜನರ ಸಮಸ್ಯೆಗಳಿಗೆ ನಾನು ಅಟೆನ್ಷನ್ ನೀಡುತ್ತಿರುವೆನು ಎಂಬುದನ್ನು ಯೋಚಿಸಿ. ಜನರದ್ದು ವಿವಿಧ ವ್ಯೂ ಪಾಯಿಂಟ್ಸ್ ಇರುತ್ತದೆ. ಅವರ ಈಗೋಗಳನ್ನು ಸುಲಭವಾಗಿ ಥ್ರೆಟನ್ ಮಾಡಬಹುದು. ಅವರು ಅವರ ಪರ್ಸ್ಪೆಕ್ಟಿವ್ನಿಂದ ಜಗತ್ತನ್ನು ನೋಡುತ್ತಾರೆ. ಇದರಿಂದ ರಿಯಾಲಿಟಿ ಜೊತೆ ಅವರ ಪರ್ಸ್ಪೆಕ್ಷನ್ ಕನ್ಫ್ಯೂಸ್ ಆಗುತ್ತದೆ. ಅವರು ನಿಮ್ಮ ಮಾತುಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ಅವರ ನಿಜವಾದ ಇಂಟೆನ್ಷನ್ ಅನ್ನು ತಿಳಿಸಲು ಫೇಲ್ ಆಗುತ್ತಾರೆ. ನೀವು ಅವರ problem ಜೊತೆ ಡೀಲ್ ಮಾಡಬೇಕಲ್ಲದೆ ನಿಮ್ಮ problem ಜೊತೆಗೂ ಡೀಲ್ ಮಾಡಬೇಕು. ನಿಮ್ಮ ಕೋಪವನ್ನು ತಪ್ಪಾಗಿ ಅರ್ಥ ಮಾಡಿಸಬಹುದು. ನಿಮ್ಮ ಪರ್ಸ್ಪೆಕ್ಷನ್ ಒಂದು ಸೈಡ್ ಇರಬಹುದು ಮತ್ತು ನೀವು ಇತರರ ಮಾತನ್ನು ಚೆನ್ನಾಗಿ ಕೇಳುತ್ತಿಲ್ಲದಿರಬಹುದು. ಜನರ ಸಮಸ್ಯೆಗಳನ್ನು ಪ್ರಿವೆಂಟ್ ಮಾಡಲು ಇರುವ ಒಂದು ಮಾರ್ಗವೆಂದರೆ Negotiation ಮಾಡುವ ಮೊದಲು ಇಲ್ಲ ಪ್ರಾರಂಭದಲ್ಲಿ ರಿಲೇಶನ್ಶಿಪ್ ಬಿಲ್ಡ್ ಮಾಡಿಕೊಳ್ಳುವುದಾಗಿದೆ.
ನಿಮಗೆ ಗೊತ್ತಿರುವವರ ಜೊತೆ ನೆಗೋಷಿಯೇಟ್ ಮಾಡುವುದು ಸ್ಟ್ರೇಂಜರ್ ಜೊತೆ ಮಾಡುವುದಕ್ಕಿಂತ ಸುಲಭವಾಗಿದೆ. ಅವರ ಲೈಕ್ಸ್ ಮತ್ತು ಡಿಸ್ಲೈಕ್ಸ್ ಬಗ್ಗೆ ತಿಳಿದುಕೊಳ್ಳಿ. ಈ ರೀತಿಯ ಇನ್ಫಾರ್ಮಲ್ ಇಂಟರ್ಯಾಕ್ಷನ್ಸ್ ಫ್ಯೂಚರ್ನಲ್ಲಿ ಮಾಡುವ ನೆಗೋಷಿಯೇಷನ್ಗಳನ್ನು ಅಧಿಕ ಸುಲಭವಾಗಿಸುತ್ತದೆ. ಇನ್ನೊಬ್ಬ ವ್ಯಕ್ತಿಯನ್ನು ತಿಳಿದುಕೊಳ್ಳುವುದು ಸಕ್ಸಸ್ ರೇಟನ್ನು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಹೆಚ್ಚಿಸುತ್ತದೆ ಎಂದು ತಿಳಿಸಿದೆ. ಈ ನಾಲ್ಕು ಸ್ಟೆಪ್ ಫೇರ್ ಮತ್ತು ನೈಸ್ ಆಗಿ ಇವೆ. ಆದರೆ ಇನ್ನೊಬ್ಬ ಫೇರ್ ರೂಲ್ಸ್ ಜೊತೆ ಆಟವಾಡಲಿಲ್ಲವೆಂದರೆ ಏನು ಮಾಡಬೇಕು? ಅವರು ಡರ್ಟಿ ಟ್ಯಾಕ್ಟಿಕ್ಸ್ ಬಳಸಬಹುದು, ಅವರು ಪವರ್ಫುಲ್ ಇರಬಹುದು, ಅವರು ನನ್ನ ಮೇಲೆ ಪರ್ಸನಲಿ ಅಟ್ಯಾಕ್ ಮಾಡಬಹುದು. ಈ ರೀತಿಯ ಸಿಚುವೇಶನ್ನಿಂದ ಈ ರೀತಿ ಡೀಲ್ ಮಾಡಿ. ಮೊದಲನೆಯದಾಗಿ ಡರ್ಟಿ ಟ್ಯಾಕ್ಟಿಕ್ಸ್. ಜನರು ಸುಳ್ಳು ಹೇಳುತ್ತಾರೆ ಮತ್ತು ಅಧಿಕ ಪ್ರೆಷರ್ ಟ್ಯಾಕ್ಟಿಕ್ಸ್ ಅನ್ನು ಬಳಸುತ್ತಾರೆ. ನೀವು ಈ ಟ್ರಿಕ್ಸ್ಗಳನ್ನು ರೆಕಗ್ನೈಸ್ ಮಾಡುವುದು ಅವರನ್ನು ನ್ಯೂಟ್ರಲೈಸ್ ಮಾಡುತ್ತದೆ. ಹೀಗಾಗಿ ನೀವು ಅವರು ಬಳಸುತ್ತಿರುವ ಟ್ರಿಕ್ ಬಗ್ಗೆ ತಿಳಿಸಿದರೂ ಇತರ ವ್ಯಕ್ತಿ ನಿಮ್ಮನ್ನು ಕಳೆದುಕೊಳ್ಳುವ ಬಗ್ಗೆ ಯೋಚಿಸುತ್ತಾನೆ. ಆದರೆ ಇದರಲ್ಲಿ ಪರ್ಸನಲಿ ಅಟ್ಯಾಕ್ ಮಾಡಬೇಡಿ. ಪ್ರಾಬ್ಲಮ್ಸ್ ಮೇಲೆ ಫೋಕಸ್ ಮಾಡಿ ಹೊರತು ಪರ್ಸನ್ ಮೇಲೆ ಅಲ್ಲ. ಒಂದು ವೇಳೆ ಅವರು ತುಂಬ ಪವರ್ಫುಲ್ ಇದ್ದರೆ, ಅವರ ಹತ್ತಿರ ಗನ್ ಇದ್ದು ನೀವು ಗನ್ ಫೈಟ್ ಆಗಲು ಬಿಡಬೇಡಿ. ಇದಕ್ಕೆ ಬಾಟ್ನ ಬಳಸಿ, ಅಂದರೆ best alternative to a negotiated agreement ಆಗಿದೆ. ನೀವು ಇತರ ಆಫರ್ಸ್ ಇಲ್ಲದೆ ಜಾಬ್ ಇಂಟರ್ವ್ಯೂಗೆ ಹೋಗುತ್ತಿರುವಿರಿ ಎಂದು ಇಮ್ಯಾಜಿನ್ ಮಾಡಿಕೊಳ್ಳಿ. ಸ್ಯಾಲರಿ Negotiation ಎಷ್ಟು ಕಷ್ಟವಿರಬಹುದೆಂಬುದನ್ನು ಯೋಚಿಸಿ. ನೀವು ಎರಡು ಆಫರ್ ಇಟ್ಟುಕೊಂಡು ಇಂಟರ್ವ್ಯೂಗೆ ಹೋದರೆ ಯಾವ ರೀತಿ ಇರುತ್ತದೆ ಎಂಬುದನ್ನು ಕಂಪೇರ್ ಮಾಡಿ. ಅಂದರೆ ನೀವು ಎಷ್ಟು ಬೇಗನೆ ನೆಗೋಷಿಯೇಷನ್ನಿಂದ ಓಡಿ ಹೋಗುತ್ತೀರೋ ಅಷ್ಟು ಪವರ್ ಇರುತ್ತದೆ. ನಿಮ್ಮ ಬಾಟ್ನ ತಿಳಿಯುವುದರಿಂದ ಮಿನಿಮಮ್ ಅಗ್ರಿಮೆಂಟ್ ಬಗ್ಗೆ ತಿಳಿಯುವುದಲ್ಲದೆ ನೀವು ಆ ಮಿನಿಮಮ್ ಅನ್ನು ರೈಸ್ ಮಾಡಬಹುದು. Negotiation ಮಾಡುವ ಮೊದಲು ನಿಮ್ಮ ಬಾಟ್ನಾವನ್ನು ತಿಳಿಯಿರಿ. ಅದು ಬಿಟ್ಟು ಮೊದಲು ನೆಗೋಷಿಯೇಟ್ ಮಾಡೋಣ, ನಂತರ ಏನಾಗುವುದೋ ನೋಡೋಣ ಎನ್ನಬೇಡಿ. ಅವರು ನಿಮ್ಮನ್ನು ಪರ್ಸನಲಿ ಅಟ್ಯಾಕ್ ಮಾಡಿದರೆ ಏನು ಮಾಡಬೇಕು? ಅವರು problem ಬದಲು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದರೆ ವಿಷಯವು ಕಷ್ಟಕರವಾಗುತ್ತದೆ. ನಿಮಗೆ ಫೇರ್ ಸೊಲ್ಯೂಷನ್ ಬೇಕಿದೆ, ಆದರೆ ಅವರು ನಿಮ್ಮ ಐಡಿಯಾವನ್ನು ಹರಿದು ಹಾಕುತ್ತಾರೆ. ಇಲ್ಲಿ ನಿಮ್ಮನ್ನು ಡಿಫೆಂಡ್ ಮಾಡಿಕೊಳ್ಳಬೇಕು, ಆದರೆ ಅದರಿಂದ ನೀವು ಎಲ್ಲಿಗೂ ಹೋಗುವುದಿಲ್ಲ. ನೀವು ಪುಷ್ ಮಾಡಿದರೆ ಅವರು ಪುಷ್ ಬ್ಯಾಕ್ ಮಾಡುತ್ತಾರೆ. ಹಾಗಿದ್ದರೆ ನೀವು ಏನು ಮಾಡುವಿರಿ? ಇದಕ್ಕಾಗಿ Negotiation ಜುಜಿಸ್ಟಿಕ್ಸ್ ಅನ್ನು ಬಳಸಿ. Look behind their position. ಅವರು ಏನು ಬೇಕೆಂದು ಕೇಳಿದಾಗ ಎಸ್ ಆರ್ ನೋ ತಿಳಿಸಬೇಡಿ. ಬದಲಿಗೆ ಅವರಿಗೆ ಏಕೆ ಬೇಕೆಂಬುದನ್ನು ಕೇಳಿ. ಅವರಿಗೆ ಇಂಪಾರ್ಟೆಂಟ್ ಏನು? Ask for their advice. ಅವರು ನೀವು ತಿಳಿಸಿದ್ದಕ್ಕೆಲ್ಲ ರಿಜೆಕ್ಟ್ ಮಾಡುತ್ತಿದ್ದರೆ ಅವರ ಅಡ್ವೈಸ್ಗಾಗಿ ಕೇಳಿ. ಆಗ ಅವರು ಏನು ಮಾಡಬೇಕೆಂಬುದನ್ನು ತಿಳಿಸುತ್ತಾರೆ. Invite criticism. ನಿಮ್ಮ ಐಡಿಯಾಗೆ ಡಿಫೆಂಡ್ ಮಾಡುವ ಬದಲು ಅವರಲ್ಲಿ ಏನು ತಪ್ಪಿದೆ ಎಂದು ಕೇಳಿ. ಇದರಿಂದ ಅವರ ಇಂಟ್ರೆಸ್ಟ್ ಬಗ್ಗೆ ತಿಳಿಯಲು ನಿಮಗೆ ಸಹಕರಿಸುತ್ತದೆ.
ನಾವು ಈ ವಿಡಿಯೋವನ್ನು Negotiation ಏನೆಂದು ನಿಜವಾಗಿಯೂ ತಿಳಿಸುವ ಕಥೆಯಿಂದ ಮುಗಿಸುವೆವು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಲಂಡನ್ನಲ್ಲಿ ಅಮೆರಿಕದ ಒಬ್ಬ ತಂದೆ ಮತ್ತು ಆತನ ಹನ್ನೆರಡು ವರ್ಷದ ಮಗ ಫ್ರೀ ಸ್ಪಿನ್ ಆಡುತ್ತಿದ್ದರು. ಕೆಲವು ಜನರು ಈ ಫ್ರೀ ಸ್ಪಿನ್ ನೋಡದಿರುವುದರಿಂದ ಒಂದು ಚಿಕ್ಕ ಕ್ರೌಡ್ ಗ್ಯಾದರ್ ಆಯಿತು. ಆಗ ಒಬ್ಬ ವ್ಯಕ್ತಿ ಬಂದು, ನಿಮಗೆ ಅಡ್ಡಿಪಡಿಸಿದ್ದಕ್ಕೆ ಕ್ಷಮಿಸಿ, ನಾನು ಹದಿನೈದು ನಿಮಿಷದಿಂದ ನೋಡುತ್ತಿರುವೆನು, ಯಾರು ವಿನ್ ಆಗುತ್ತಿರುವರು ಎಂದು ಕೇಳಿದನು. ನೆಗೋಸಿಯೇಷನ್ನಲ್ಲಿ ಯಾರು ವಿನ್ ಆಗುತ್ತಿರುವರು ಎಂದು ಕೇಳುವುದು ಮ್ಯಾರೇಜ್ ಆಗಲು ಕೇಳುವಂತಿದೆ. ನೀವು ವಿನ್ ಮೇಲೆ ಫೋಕಸ್ ಮಾಡಿದರೆ ಪಾಯಿಂಟ್ ಕಳೆದುಕೊಳ್ಳುತ್ತೀರಿ. ಒಟ್ಟಿಗೆ ಕೆಲಸ ಮಾಡಿ ಸೊಲ್ಯೂಷನ್ ಹುಡುಕುವುದು ಇದರ ನಿಜವಾದ ಗೋಲ್ ಆಗಿದೆ. ಇದರಿಂದ ಎರಡೂ ಕಡೆ ಸ್ಯಾಟಿಸ್ಫೈ ಇರಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.